ಎಲ್ಲರಿಗೂ ನಮಸ್ಕಾರ. Welcome back to Shreerakshayashu ಚಾನಲ್ಗೆ ಸ್ವಾಗತ. ನಾನು ಶ್ರೀರಕ್ಷಾ. ಇವತ್ತಿನ ಈ ವಿಡಿಯೋದಲ್ಲಿ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿಯು ಯಾವ ದಿನದಂದು ಬಂದಿದೆ, ಚತುರ್ಥಿ ತಿಥಿಯು ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತದೆ ಹಾಗೂ ಸಂಕಷ್ಟಿ ಆಚರಣೆಯನ್ನು ಹೇಗೆ ಮಾಡಬೇಕು, ಸಂಕಷ್ಟಿ ಚತುರ್ಥಿ ಪೂಜಾ ವಿಧಾನ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋ ಮೂಲಕ ತಿಳಿಸಿಕೊಡುತ್ತಿದ್ದೇನೆ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಪ್ರತಿ ತಿಂಗಳು ಬರುವಂತಹ ಸಂಕಷ್ಟ ಚತುರ್ಥಿಯನ್ನು ಒಂದು ವಿಶೇಷ ಹೆಸರಿನೊಂದಿಗೆ ಆಚರಣೆ ಮಾಡುತ್ತೇವೆ. ಈ ತಿಂಗಳಲ್ಲಿ ಬಂದಿರುವಂತಹ ಸಂಕಷ್ಟ ಚತುರ್ಥಿಯನ್ನು ಬಹುಳ ಸಂಕಷ್ಟ ಚತುರ್ಥಿ ಎಂದು ಆಚರಣೆ ಮಾಡುತ್ತೇವೆ. ಈ ಬಹುಳ ಸಂಕಷ್ಟ ಚತುರ್ಥಿಗೆ ಹಾಗೆ ಮತ್ತೊಂದು ಹೆಸರು ಎಂದು ಬಂದಾಗ ಹೇರಂಭ ಮಹಾಗಣಪತಿ ಸಂಕಷ್ಟ ಚತುರ್ಥಿ ಅಂತ ಹೇಳಿ ಈ ಹೆಸರಿನಿಂದ ವಿಶೇಷವಾಗಿ ಪೂಜೆಯನ್ನು ಮಾಡುತ್ತೇವೆ. ಹಾಗೆ ಮತ್ತೊಂದು ಹೆಸರಿನಿಂದ ಕೂಡ ಆಚರಣೆ ಮಾಡುತ್ತೇವೆ, ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕೂಡ ಕರೆಯುತ್ತೇವೆ. ಈ ಸಂಕಷ್ಟಹರ ಚತುರ್ಥಿಯು ಮಂಗಳವಾರದಂದು ಬಂದಿದೆ. ಆದ್ದರಿಂದ ಗಣೇಶನನ್ನ ಅಂಗಾರಕಿ ಸಂಕಷ್ಟಿ ಚತುರ್ಥಿ ಎಂದು ಕೂಡ ಕರೆಯುತ್ತೇವೆ. ಈ ಸಂಕಷ್ಟಹರ ಚತುರ್ಥಿಯು ಪ್ರಾರಂಭವಾಗುವಂಥದ್ದು ಶ್ರಾವಣ ಮಾಸ ಶುಕ್ಲ ಪಕ್ಷ ಚತುರ್ಥಿಯಲ್ಲಿ ಆಗಸ್ಟ್ ಹನ್ನೆರಡನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಪ್ರಾರಂಭವಾದರೆ ನಂತರ ಅಂದರೆ ಮಾರನೇ ದಿನ ಬುಧವಾರ ಬೆಳಿಗ್ಗೆ ಹದಿಮೂರನೇ ತಾರೀಕು ಆರು ಗಂಟೆ ಮೂವತ್ತಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಈ ದಿನ ಸೂರ್ಯೋದಯ ಆರಂಭ ಬೆಳಿಗ್ಗೆ ಆರು ಗಂಟೆ ಆರು ನಿಮಿಷಕ್ಕೆ ಪ್ರಾರಂಭವಾಗಿ ಸೂರ್ಯ ಅಸ್ತವು ಸಂಜೆ ಆರು ಗಂಟೆ ಐವತ್ತೇಳು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಹಾಗೆ ಚಂದ್ರೋದಯ ಸಮಯ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷಕ್ಕೆ ಪ್ರಾರಂಭವಾಗಿ ಚಂದ್ರಾಸ್ತ ಬೆಳಿಗ್ಗೆ ಒಂಬತ್ತು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಅಂತ್ಯಗೊಳ್ಳುತ್ತದೆ. ಈ ದಿನದಂದು ಪೂರ್ವಭದ್ರ ನಕ್ಷತ್ರವಿದ್ದು ಸುಕರ್ಮ ಯೋಗ ಬಂದಿದೆ. ಭವಕರ್ಣ ಇವು ವಿಶೇಷವಾಗಿ ಈ ದಿನದ ವಿಶೇಷ ಯೋಗಗಳಾಗಿವೆ. ಈ ಒಂದು ಸಂಕಷ್ಟಿಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಹನ್ನೆರಡನೇ ತಾರೀಕು, ಅಂದರೆ ಆಗಸ್ಟ್ ಹನ್ನೆರಡನೇ ತಾರೀಕು ಮಂಗಳವಾರ ಈ ವ್ರತವನ್ನು ಆಚರಣೆ ಮಾಡಬೇಕು. ಈ ಒಂದು ಆಚರಣೆಯ ಹಿಂದಿರುವ ನಂಬಿಕೆ ಪ್ರಕಾರ ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಯಾವ ಕಾರಣಕ್ಕೆ ಪೂಜೆ ಮಾಡುತ್ತೇವೆ ಎಂದರೆ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಅವರ ಒಂದು ಸಂತೋಷ ಪ್ರಗತಿಗಾಗಿ ಈ ಒಂದು ಪೂಜೆಯನ್ನು ಮಾಡುತ್ತೇವೆ ಎಂದು ನಿಮಗೆ ಗೊತ್ತಿರುವಂತಹ ವಿಷಯವೇ ಆಗಿದೆ. ಜೊತೆಯಲ್ಲಿ ಬಹುಳ ಸಂಕಷ್ಟ ಚತುರ್ಥಿ ಎಂದು ನಾವು ಹಸುಗಳಿಗೆ ಪೂಜೆ ಮಾಡುವುದರಿಂದ ನಮ್ಮ ಸಂಪತ್ತು ಕೂಡ ಹೆಚ್ಚಾಗುತ್ತದೆ ಎಂದು ನಂಬಿಕೆ ಕೂಡ ಇದೆ. ಆದ್ದರಿಂದ ಎಲ್ಲರೂ ಕೂಡ ಆಚರಣೆಯನ್ನ ಮಾಡಿ. ಹಾಗಾದರೆ ಈ ಒಂದು ಶ್ರಾವಣ ಮಾಸದಲ್ಲಿ ಬಂದಿರುವಂತಹ ಸಂಕಷ್ಟ ಚತುರ್ಥಿಯನ್ನ ಇದುವರೆಗೂ ಯಾರು ಸಂಕಷ್ಟಿ ವ್ರತವನ್ನ ಆಚರಣೆ ಮಾಡಿಲ್ಲವೋ ಅವರೂ ಕೂಡ ಈಗ ಶ್ರಾವಣ ಮಾಸ ಆಗಿರುವುದರಿಂದ ಹೊಸದಾಗಿ ಯಾರು ವ್ರತವನ್ನ ಮಾಡಬೇಕೆಂದು ಅಂದುಕೊಂಡಿದ್ದೀರೋ ಅವರು ಪ್ರಾರಂಭ ಮಾಡಿ ಈ ವ್ರತವನ್ನು ಆಚರಣೆ ಮಾಡುವುದರಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ, ಜೊತೆಗೆ ಶ್ರೇಯಸ್ಸು ಫಲಿಸುತ್ತದೆ. ಹಾಗೆಯೇ ಈ ಶ್ರಾವಣ ಮಾಸದಲ್ಲಿ ಸಂಕಷ್ಟಿಗೆ ಬಹಳನೇ ವಿಶೇಷವಾದ ಮಹತ್ವವಿದೆ. ಒಂದು ವರ್ಷ ಮಾಡಿದ ಫಲವನ್ನು ಈ ಒಂದೇ ಸಂಕಷ್ಟಿ ನಿಮಗೆ ತಂದುಕೊಡುತ್ತದೆ. ಅಂದರೆ ವರ್ಷದಲ್ಲಿ ಯಾವುದೇ ತಿಂಗಳು ಸಂಕಷ್ಟಿ ವ್ರತವನ್ನು ಮಾಡದೇ ಇದ್ದರೂ ಈ ಮಂಗಳವಾರ ವ್ರತವನ್ನು ಮಾಡಿ ಇಡೀ ವರ್ಷದ ಫಲ ನಿಮಗೆ ದೊರೆಯುತ್ತದೆ. ವರ್ಷದಲ್ಲಿ ಯಾವುದೇ ಸಂಕಷ್ಟಿಯನ್ನು ಮಾಡಲು ಆಗದೇ ಇದ್ದರೂ ಕೂಡ ಈ ದೊಡ್ಡ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡಿದರೆ ವಿಶೇಷ ಫಲ ಪ್ರಾಪ್ತಿಯಾಗುತ್ತದೆ. ಕೃಷ್ಣ ಪಕ್ಷದ ಚತುರ್ಥಿ ತಿಥಿಗೆ ಗಣೇಶ ಪ್ರತಿಪಾದ್ಯ ದೇವರು. ಈ ಗಣೇಶನಿಗೆ ವಿಶೇಷವಾಗಿ ಪೂಜೆ ಮಾಡುವುದರಿಂದ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಗಣಪತಿಗೆ ಭೂಮ ಎಂದು ಕರೆಯುತ್ತಾರೆ. ಭೂಮಿ ಮೇಲೆ ಯಾರೇ ಆರಾಧನೆ ಮಾಡಿದರೂ ಕೂಡ ವಿಘ್ನೇಶ್ವರ ಅವರ ವಿಘ್ನಗಳನ್ನು ನಾಶ ಮಾಡುತ್ತಾರೆ. ಆದ್ದರಿಂದ ವಿಘ್ನೇಶ್ವರನ ಪೂಜೆ ಮಾಡದೆ ನಾವು ಯಾವುದೇ ಕೆಲಸಗಳನ್ನು ಮಾಡುವುದಿಲ್ಲ. ಆದ್ದರಿಂದ ನಾವು ನಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಸಂಕಷ್ಟಿಯನ್ನು ಆಚರಣೆ ಮಾಡಬೇಕು. ಇಲ್ಲದೆ ಹೋದರೆ ನಮ್ಮ ಜೀವನದಲ್ಲಿನ ಎಷ್ಟೋ ಕಷ್ಟ ಸಂಕಷ್ಟಗಳಿಗೆ ನಾವೇ ಕಾರಣವಾಗುತ್ತೇವೆ. ಆದ್ದರಿಂದ ನಾವು ಈ ಸಂಕಷ್ಟ ಚತುರ್ಥಿಯ ಆಚರಣೆ ಮಾಡಬೇಕಾಗುತ್ತದೆ. ಈ ಸಂಕಷ್ಟ ಚತುರ್ಥಿ ಅದರಲ್ಲೂ ವಿಶೇಷವಾಗಿ ಮಹಾಸಂಕಷ್ಟಿ ಎಂದು ಅನಿಸಿಕೊಳ್ಳುತ್ತದೆ. ಹಾಗೆಯೇ ಹೇರಂಭ ಮಹಾಗಣಪತಿ ಎಂದು ಕರೆಯುವ ಈ ಸಂಕಷ್ಟಿಯನ್ನು ಹೇಗೆ ಆಚರಣೆ ಮಾಡಬೇಕು ಎಂದು ಪೂರ್ಣವಾಗಿ ತಿಳಿಸುತ್ತೇನೆ. ಹಾಗಾದರೆ ಬನ್ನಿ ಈ ಸಂಕಷ್ಟಹರ ಚತುರ್ಥಿ ಪೂಜೆಯ ಬಗ್ಗೆ ತಿಳಿಯೋಣ. ಮೊದಲಿಗೆ ಈ ದಿನದಂದು ಮನೆಯನ್ನು ಸ್ವಚ್ಛಗೊಳಿಸಿ ರಂಗೋಲಿಯನ್ನು ಬಿಟ್ಟು ಸಿದ್ಧಪಡಿಸಬೇಕು. ನಂತರ ಸ್ನಾನ ಮಾಡಬೇಕು. ಸ್ನಾನದ ನಂತರ ಮಡಿ ಬಟ್ಟೆಯನ್ನು ಉಟ್ಟು ಈ ದಿನದಂದು ಚಂದ್ರೋದಯ ಸಮಯವು ಒಂಬತ್ತು ಗಂಟೆ ಆರು ನಿಮಿಷಕ್ಕೆ ಚಂದ್ರೋದಯ ಇದೆ. ಆ ಸಮಯಕ್ಕೆ ಅಡುಗೆ ನೈವೇದ್ಯ ಮಾಡಬೇಕು. ಬೆಳಿಗ್ಗೆಯಿಂದ ಉಪವಾಸ ಇದ್ದು ಹಾಲು ಹಣ್ಣು ತೆಗೆದುಕೊಳ್ಳಬಹುದು. ಟೀ ಕಾಫಿಯನ್ನು ಕುಡಿಯಬಹುದು. ಈ ದಿನದಂದು ಉಪ್ಪನ್ನು ತಿನ್ನಬಾರದು. ಅವಲಕ್ಕಿಯನ್ನು ಹಸಿವನ್ನು ತಡೆಯಲು ಆಗದವರು, ಆರೋಗ್ಯ ಸಮಸ್ಯೆ ಇರುವವರು ತಿನ್ನಬಹುದು. ಉಪವಾಸ ಇರುವವರು ಚಂದ್ರೋದಯ ಸಮಯದವರೆಗೂ ಉಪವಾಸವಿದ್ದು ರಾತ್ರಿ ಚಂದ್ರೋದಯಕ್ಕೆ ನೈವೇದ್ಯವನ್ನು ಮಾಡಿ ವ್ರತವನ್ನು ಮುಗಿಸಿ ಊಟವನ್ನು ಮಾಡಬೇಕು. ರಾತ್ರಿಯೇ ವಿಸರ್ಜನಾ ಅಕ್ಷತೆಯನ್ನು ಹಾಕಿ ನಂತರ ಬೆಳಿಗ್ಗೆ ಪೂಜೆ ಸಾಮಗ್ರಿಗಳನ್ನು ಸ್ನಾನದ ನಂತರ ತೆಗೆಯಬಹುದು. ಮುಟ್ಟಾದವರು ಮಾಡುವಂತಿಲ್ಲ. ಪೂಜೆಗೆ ಏನೆಲ್ಲ ವಸ್ತುಗಳನ್ನು ತಯಾರಿ ಮಾಡಿಕೊಳ್ಳಬೇಕೆಂದು ತಿಳಿಯೋಣ. ಮೊದಲಿಗೆ ಗಣಪತಿ ವಿಗ್ರಹ ನಿಮ್ಮ ಮನೆಯಲ್ಲಿ ಇಲ್ಲ ಎಂದರೆ ಅಡಿಕೆ ಬೆಟ್ಟ ಅಥವಾ ಅದು ಇಲ್ಲ ಎಂದರೆ ಗಣಪತಿ ಫೋಟೋ, ಅದು ಇಲ್ಲವಾದರೆ ಅರಿಶಿಣದಿಂದ ತಯಾರಿಸಿದ ಗಣಪತಿ ಅದು ಸಾಧ್ಯವಾಗದೇ ಇದ್ದರೆ ಸಗಣಿ ಗಣಪತಿ ಇಟ್ಟುಕೊಂಡು ಪೂಜೆಯನ್ನು ಮಾಡಬಹುದು. ನಂತರ ಗಣಪತಿಗೆ ಏರಿಸಲು ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಬೇಕು. ಬಿಳಿ ಗಂಧ ಹಚ್ಚಿದ್ದು ಚಂದ್ರನಿಗೆ ಗೆಜ್ಜೆ ವಸ್ತ್ರ ಬೇಕು. ಅಶ್ವಗಂಧ, ಪೂಜೆಗೆ ಕಳಸದ ನೀರು, ಅರಿಶಿಣ, ಕುಂಕುಮ, ಅಕ್ಷತೆ, ಗಣಪತಿ ಸ್ಥಾಪನೆಗೆ ಅಕ್ಕಿ ಬೇಕು, ತಟ್ಟೆ ಬೇಕು, ಸಂಕಲ್ಪಕ್ಕೆ ನೀರು, ಗಣಪತಿಗೆ ಕೆಂಪು ಹೂವು, ಇಪ್ಪತ್ತೊಂದು ಗರಿಕೆ, ಗಣಪತಿಗೆ ಕೊಬ್ಬರಿ ಬೆಲ್ಲ ನೈವೇದ್ಯಕ್ಕೆ ಬೇಕು. ಹಾಗೆ ಚಂದ್ರನಿಗೂ ಸಹಿತ ಸಕ್ಕರೆ ನೈವೇದ್ಯವನ್ನು ಮಾಡಬೇಕು. ಇನ್ನು ಇದಿಷ್ಟು ಬೆಳಿಗ್ಗೆ ಪೂಜೆಗೆ, ರಾತ್ರಿ ಅಡಿಗೆ ನೈವೇದ್ಯವನ್ನು ಮಾಡಬೇಕು. ನಂತರ ಒಂದು ಮಣೆ ಮೇಲೆ ಅಥವಾ ತಟ್ಟೆಯ ಮೇಲೆ ಚಂದ್ರನ ಚಿತ್ರವನ್ನು ಬರೆದು ಗಣಪತಿಯ ಬಲಭಾಗದಲ್ಲಿ ಇಟ್ಟುಕೊಳ್ಳಬೇಕು. ಧೂಪಕ್ಕೆ ಧೂಪವನ್ನು ರೆಡಿ ಮಾಡಿ ಇಟ್ಕೋಬೇಕು, ದೀಪಗಳನ್ನು ಇಟ್ಕೋಬೇಕು. ದೇವರ ಕಟ್ಟೆಯ ಮೇಲೆ ರಂಗೋಲಿಯನ್ನು ಹಾಕಿ ಕಟ್ಟೆಯ ಮೇಲೆ ಮಣೆಯನ್ನು ಇಟ್ಟು ಮಣೆಯ ಮೇಲೂ ಕೂಡ ರಂಗೋಲಿಯನ್ನು ಬಿಡಿಸಿ ಈ ರೀತಿಯಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಏಕೆಂದರೆ ಒಮ್ಮೆ ಪೂಜೆಗೆ ಕುಳಿತುಕೊಂಡ ಮೇಲೆ ಪದೇ ಪದೇ ಮೇಲೆ ಏಳುವ ಹಾಗೆ ಇಲ್ಲ. ಆದ್ದರಿಂದ ಮೊದಲೇ ಪೂಜೆ ಸಾಮಗ್ರಿಗಳನ್ನು ಸಿದ್ಧತೆ ಮಾಡಿಕೊಳ್ಳಬೇಕು. ಏಕೆಂದರೆ ಒಮ್ಮೆ ಪೂಜೆಗೆ ಕುಳಿತುಕೊಂಡ ಮೇಲೆ ಪದೇ ಪದೇ ಮೇಲೆ ಏಳುವ ಹಾಗೆ ಇಲ್ಲ. ಆದ್ದರಿಂದ ಮೊದಲೇ ಪೂಜೆ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಳ್ಳಿ. ಇನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕೆಂದು ತಿಳಿಸುತ್ತೇನೆ ಬನ್ನಿ. ಮೊದಲಿಗೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಬೇಕು. ಅದರಲ್ಲಿ ಅಕ್ಷತೆಯನ್ನು ಹಾಕಿ ಗಣಪತಿಯನ್ನು ಆ ಅಕ್ಕಿಯ ಮೇಲೆ ಸ್ಥಾಪನೆ ಮಾಡಿಕೊಳ್ಳಬೇಕು. ಪ್ರಥಮವಾಗಿ ಗಣಪತಿ ಸ್ಥಾಪನೆ, ಅನಂತರ ಗಣಪತಿಯ ಬಲಭಾಗದಲ್ಲಿ ಚಂದ್ರನನ್ನು ಇಟ್ಟುಕೊಳ್ಳಬೇಕು. ಅನಂತರ ನಾವು ನಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಳ್ಳಬೇಕು. ಗಣಪತಿ ಪೂಜೆಗೆ ಇಟ್ಟಿರುವ ಕಳಶಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆ, ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಳ್ಳಬೇಕು, ಪೂಜೆಯನ್ನು ಸಲ್ಲಿಸಬೇಕು. ಅನಂತರ ನಮ್ಮ ಅಂಗೈಯಲ್ಲಿ ಸ್ವಲ್ಪ ಅಕ್ಷತೆ, ಒಂದು ಅಡಿಕೆ ಬೆಟ್ಟ, ಒಂದು ನಾಣ್ಯ, ಒಂದು ಕೆಂಪು ಹೂವು ಅಂಗೈಯಲ್ಲಿ ಇಟ್ಟುಕೊಂಡು ಈ ದಿನದ ನಕ್ಷತ್ರ, ರಾಶಿ, ವಾರ, ಆ ದಿನದ ಶುಭ ಯೋಗಗಳನ್ನು ಹೇಳಿಕೊಂಡು ನಿಮ್ಮ ರಾಶಿ, ನಕ್ಷತ್ರ, ನಿಮ್ಮ ಇಷ್ಟಾರ್ಥಗಳನ್ನು ಹೇಳಿ ಸಂಕಲ್ಪ ಮಾಡಿಕೊಳ್ಳಬೇಕು. ಆ ಅಕ್ಷತೆಯನ್ನು ಒಂದು ತಟ್ಟೆಯಲ್ಲಿ ನೀರು ಹಾಕಿಕೊಂಡು ಬಿಡಬೇಕು. ಅನಂತರ ಗಣಪತಿಯನ್ನ ಕೈ ಮುಗಿದು ಜ್ಞಾನ ಮಾಡಿಕೊಳ್ಳಿ. ಶ್ರೀ ಗಣೇಶಾಯ ನಮಃ ಜ್ಞಾನಂ ಸಮರ್ಪಯಾಮಿ. ನಂತರ ಗಣಪತಿ ಆಹ್ವಾನ ಮಾಡಿಕೊಳ್ಳಬೇಕು. ಶ್ರೀ ಸಿದ್ಧಿವಿನಾಯಕನ ಆಹ್ವಾನ ಮಾಡಿದ ನಂತರ ಆಸ್ಥಾನಕ್ಕೆ ಅಕ್ಷತೆಯನ್ನು ಸಮರ್ಪಣೆ ಮಾಡಿದ ನಂತರ ಒಂದು ಹೂವನ್ನು ತೆಗೆದುಕೊಂಡು ನೀರಿನಲ್ಲಿ ಅದ್ದಿ ಸ್ನಾನಿಯಂ ಎಂದು ಪಾದಕ್ಕೆ ಸಮರ್ಪಣೆ ಮಾಡಬೇಕು. ಮತ್ತೊಂದು ಹೂವನ್ನು ತೆಗೆದುಕೊಂಡು ಮತ್ತೊಮ್ಮೆ ಹೂವಿನಿಂದ ಅದ್ದಿ ಪಂಚಾಮೃತ ಸ್ನಾನ ಮಾಡಿಸಬೇಕು. ಮತ್ತೊಂದು ಹೂವಿನಿಂದ ಅದ್ದಿ ಮತ್ತೊಮ್ಮೆ ಪಾದಗಳಿಗೆ ಸಮರ್ಪಣೆ ಮಾಡುತ್ತಾ ಶುದ್ಧೋದಕ ಸ್ನಾನ ಮಾಡಿಸಿ ಆ ಹೂವನ್ನು ಗಣೇಶನ ಪಾದದಲ್ಲಿಟ್ಟು ರೋಹಿಣಿ ಸಹಿತ ಚಂದ್ರದೇವನಿಗೂ ಸಹ ಸ್ನಾನ, ಪಂಚಾಮೃತ ಸ್ನಾನ ಮಾಡಿಸಿ, ಶುದ್ಧೋದಕ ಸ್ನಾನ ಮಾಡಿಸಿ, ಗೆಜ್ಜೆ ವಸ್ತ್ರವನ್ನು ಏರಿಸಿ. ಈ ರೀತಿಯಾಗಿ ಗಣೇಶ ಮತ್ತು ಚಂದ್ರದೇವರಿಗೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವು, ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಬೇಕು. ವಿಘ್ನೇಶ್ವರ ಮತ್ತು ಚಂದ್ರನಿಗೆ ಅಕ್ಷತೆಯನ್ನು ಹಾಕಿ ಇಪ್ಪತ್ತೊಂದು ಗರಿಕೆಯನ್ನು ವಿಘ್ನೇಶ್ವರನಿಗೆ ಹಾಕಿ ನಂತರ ಮತ್ತೊಮ್ಮೆ ಗಣಪತಿಗೆ ಅಷ್ಟೋತ್ತರ ನಾಮಗಳನ್ನು ಹೇಳಿ ಹೂವುಗಳನ್ನು ಏರಿಸಬೇಕು. ಗಣಪತಿ ಹಾಗೂ ಚಂದ್ರನಿಗೆ ನೈವೇದ್ಯ ಇಟ್ಟು ದೀಪ ಧೂಪ ಮಾಡಬೇಕು. ಗಣಪತಿಯ ನೈವೇದ್ಯಕ್ಕೆ ಬೆಲ್ಲ ಮತ್ತು ಕೊಬ್ಬರಿ ನೈವೇದ್ಯ ಮಾಡಬಹುದು. ಹಾಲು ಮತ್ತು ಕಡುಬನ್ನು ಸಹ ಇಪ್ಪತ್ತೊಂದು ಮೋದಕಗಳನ್ನು ಮಾಡಬಹುದು. ಗಣೇಶನಿಗೆ ನೈವೇದ್ಯವಿಟ್ಟು ಜೊತೆಗೆ ಚಂದ್ರದೇವರಿಗೆ ಸಕ್ಕರೆ ನೈವೇದ್ಯವನ್ನು ಮಾಡಬೇಕು. ನಂತರ ಗಣಪತಿಗೆ ಹತ್ತು ಗರಿಕೆಗಳನ್ನು ವಿಶೇಷವಾಗಿ ಹರಕೆ ನಿಮ್ಮ ಇಷ್ಟಾರ್ಥಗಳನ್ನು ಹೇಳಿಕೊಂಡು ಹತ್ತು ಗರಿಕೆ ದುರ್ವೆಗಳನ್ನು ಏರಿಸಿ, ಅಂದರೆ ಗರಿಕೆಗಳನ್ನು ಏರಿಸಿ ನಿಮ್ಮ ಇಷ್ಟಾರ್ಥವನ್ನು ಹೇಳಿಕೊಳ್ಳಬೇಕು. ಇಷ್ಟಾರ್ಥದ ದುರ್ವೆಯನ್ನು ಏರಿಸಿ ಧೂಪ ದೀಪ ಮಾಡಿ ನಂತರ ಮಂತ್ರಪುಷ್ಪವನ್ನು ಹೇಳಿಕೊಂಡು ಪೂಜೆಯನ್ನು ಸಮರ್ಪಣೆ ಮಾಡಿ ಅಕ್ಷತೆಯನ್ನು ಹಾಕಿ. ಪೂಜೆ ಎಲ್ಲ ಆದ ನಂತರ ರಾತ್ರಿ ಸಮಯದಲ್ಲಿ ಪ್ರಸನ್ನ ಅರ್ಘ್ಯವನ್ನು ಕೊಡಬೇಕು. ರಾತ್ರಿ ಅಡಿಗೆ ನೈವೇದ್ಯ ಮಾಡಿ ಮತ್ತೆ ದೇವರಿಗೆ ಪೂಜೆ ಸಲ್ಲಿಸಿ ರಾತ್ರಿ ಸಮಯದಲ್ಲಿ ಚಂದ್ರೋದಯ ಸಮಯದಲ್ಲಿ ಪೂಜೆಯನ್ನು ಮುಗಿಸಿ ಆರತಿ, ಧೂಪ, ನೈವೇದ್ಯ ಆದ ನಂತರ ಗಣಪತಿ ಮತ್ತು ರೋಹಿಣಿ ಸಹಿತ ಚಂದ್ರದೇವರಿಗೆ ಅಕ್ಷತೆಯನ್ನು ಹಾಕಿ. ಮೊದಲು ಗಣಪತಿಗೆ ಅರ್ಘ್ಯವನ್ನು ಕೊಡಬೇಕು. ಕೈಯಲ್ಲಿ ಅಕ್ಷತೆ, ಅಡಿಕೆ, ಬೆಟ್ಟ, ದಕ್ಷಿಣೆ, ಹೂವು ಎಲ್ಲವನ್ನ ಹಿಡಿದುಕೊಂಡು ಪ್ರಾರ್ಥನೆ ಮಾಡಿಕೊಂಡು ಅನಂತರ ಸ್ವಲ್ಪ ನೀರು ಹಾಕಿಕೊಂಡು ವಿಘ್ನೇಶ್ವರನಿಗೆ ಅರ್ಘ್ಯವನ್ನು ಸಮರ್ಪಣೆ ಮಾಡಬೇಕು. ಎರಡನೇ ಅರ್ಘ್ಯವನ್ನು ಚಂದ್ರನನ್ನು ಬೇಡಿಕೊಂಡು ರೋಹಿಣಿ ಸಹಿತ ಚಂದ್ರನನ್ನು ಪ್ರಾರ್ಥನೆ ಮಾಡಿಕೊಂಡು ಅನಂತರ ಅಕ್ಷತೆ, ಹೂವು, ತಾಂಬೂಲ ಹಿಡಿದು ಪ್ರಾರ್ಥನೆ ಮಾಡಿಕೊಂಡು ಚಂದ್ರದೇವರಿಗೆ ಅರ್ಘ್ಯವನ್ನು ನೀಡಬೇಕು. ಈ ರೀತಿಯಾಗಿ ಪೂಜೆಯನ್ನು ಸಮರ್ಪಣೆ ಮಾಡಿ. ಪೂಜೆಯ ನಂತರ ಚಂದ್ರದೇವರ ದರ್ಶನವನ್ನು ಮಾಡಿ ನಿಮ್ಮ ಇಷ್ಟಾರ್ಥವನ್ನು ಬೇಡಿಕೊಂಡು ಕೈ ಮುಗಿದು ನಮಸ್ಕಾರವನ್ನು ಮಾಡಿ ರಾತ್ರಿಯೇ ವಿಸರ್ಜನಾ ಅಕ್ಷತೆಯನ್ನು ಹಾಕಿ ನಂತರ ಬೆಳಿಗ್ಗೆ ಪೂಜೆ ಸಾಮಗ್ರಿಗಳನ್ನು ಸ್ನಾನದ ನಂತರ ತೆಗೆಯಬಹುದು. ಸಂಕಷ್ಟಿ ವ್ರತವನ್ನು ಪೂರ್ತಿ ಮಾಡಬೇಕು. ವ್ರತ ಮುಗಿದ ನಂತರ ಮನೆ ಮಂದಿಯೆಲ್ಲ ಸಂತೋಷವಾಗಿ ಊಟವನ್ನು ಮಾಡಬಹುದು. ವಿಶೇಷದಲ್ಲಿ ವಿಶೇಷ ಅಪರೂಪ ಸಂಯೋಗದಲ್ಲಿ ಬಂದಿರುವಂತಹ ಶ್ರಾವಣ ಮಾಸದ ಅಂಗಾರಕ ಸಂಕಷ್ಟಹರ ಚತುರ್ಥಿಯು ಈ ಬಾರಿ ಬಂದಿರುವಂತಹ ಅಂಗಾರಕ ಸಂಕಷ್ಟಹರ ಚತುರ್ಥಿಯು ಮಂಗಳವಾರದಲ್ಲಿ ಬಂದಿದೆ. ಆದ್ದರಿಂದ ಆಚರಣೆಯನ್ನು ಮಾಡುವುದರಿಂದ ನಮಗೆ ದುಪ್ಪಟ್ಟು ಫಲ ದೊರೆಯುತ್ತದೆ. ಗಣೇಶನ ಅನುಗ್ರಹದಿಂದ ಸಂಕಷ್ಟದಿಂದ ದೂರವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆಯನ್ನು ಮಾಡುವಂಥದ್ದು. ಅಂಗಾರಕ ಸಂಕಷ್ಟಿ ವ್ರತವನ್ನು ಆಚರಣೆ ಮಾಡುವುದರಿಂದ ಸ್ವಯಂ ಗಣೇಶ ದೇವರೇ ಭಕ್ತರ ಮನೆಗೆ ಬಂದು ಕಷ್ಟಗಳನ್ನು ಸಂಕಷ್ಟಗಳನ್ನು ದೂರ ಮಾಡುತ್ತಾರೆ ಎಂಬ ನಂಬಿಕೆ ಕೂಡ ಇರುವಂಥದ್ದು. ಮತ್ತೊಂದು ಮುಖ್ಯವಾದ ಫಲ ಸಿಗುವಂಥದ್ದು ಏನೆಂದರೆ, ಈ ಅಂಗಾರಕ ಸಂಕಷ್ಟಿ ಚತುರ್ಥಿಯನ್ನು ಆಚರಣೆ ಮಾಡುವುದರಿಂದ ಒಂದು ವರ್ಷದ ಪೂಜೆ ಫಲ ದೊರೆಯುತ್ತದೆ. ಈ ದಿನ ವ್ರತ ಮಾಡಿದ ಪ್ರತಿಯೊಬ್ಬರಿಗೂ ಹಾಗೂ ಅವರ ಕುಟುಂಬದವರಿಗೆ ದೀರ್ಘಾಯುಷ್ಯವು ಉತ್ತಮ ಫಲ ದೊರೆಯುತ್ತದೆ. ಅದರಲ್ಲೂ ಮಕ್ಕಳನ್ನು ಬಯಸುವವರಿಗೆ, ಅಂದರೆ ಸಂತಾನ ಅಪೇಕ್ಷೆ ಉಳ್ಳವರು ಗರ್ಭಧಾರಣೆಗೆ ಪ್ರಾರ್ಥನೆ ಮಾಡಿದರೆ ಖಂಡಿತ ನಿಮಗೆ ಫಲ ದೊರೆಯುತ್ತದೆ. ಈ ಸಂಕಷ್ಟಿ ಚತುರ್ಥಿಯಲ್ಲಿ ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ನೀಡುತ್ತೇವೋ ಅಷ್ಟೇ ಪ್ರಾಮುಖ್ಯತೆಯನ್ನು ಚಂದ್ರನ ದರ್ಶನಕ್ಕೂ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡಬೇಕು. ಪೂಜೆಯ ನಂತರ ಅರ್ಘ್ಯವನ್ನು ಸಮರ್ಪಣೆ ಮಾಡಿದ ನಂತರ ನಮ್ಮ ಸಂಕಷ್ಟಗಳು ನಿವಾರಣೆಯಾಗುತ್ತವೆ. ಒಂದೇ ಮಾತಿನಲ್ಲಿ ಹೇಳುವುದಾದರೆ, ಶ್ರಾವಣ ಮಾಸದಲ್ಲಿ ಅಂಗಾರಕ ಸಂಕಷ್ಟ ಚತುರ್ಥಿಯ ಆಚರಣೆ ಮಾಡುವುದರಿಂದ ಗಣೇಶ, ಮಂಗಳ ಮತ್ತು ಚಂದ್ರ ಈ ಮೂರು ಶಕ್ತಿಗಳನ್ನು ಒಂದೇ ದಿನದಲ್ಲಿ ಪೂಜಿಸುವ ಒಂದು ಅಪರೂಪವಾದ ಅವಕಾಶ ನಮಗೆ ಸಿಕ್ಕಿದೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿಗೆ ವಿಶೇಷವಾದ ಮಹತ್ವವಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಈ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಎಂದು ಭಾವಿಸುತ್ತೇನೆ. ಉಪಯೋಗವಾಗಿದ್ದರೆ ಮತ್ತಷ್ಟು ವಿಡಿಯೋಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you for watching.